ಭಾರಿ ಮಾತಲ್ಲ, ಇವತ್ತು ನಮ್ಗೆ 14 ಮಾಡುವಂತ ನೋಡ್ತಾನೆ.
ಯಾರು ನೀನಾಗುವವನ
ನಾವು ಎಲ್ಲಿ ಹೋದ್ರೆ 14 ಅಂತ ಆಗುದಿಲ್ಲ.
ಅಲ್ವಾ?
ಮಿತ್ರ, ಸರ್ಪನನ್ನು ಕೊಂದ್ರೆ ಸರ್ಪ ಸಂಸ್ಕಾರ ಮಾಡ್ಬೇಕೆನ್ನುವುದು ರೂಢಿಯಲ್ಲಿ ಮಾತುಂಟು.
ಹೌದು.
ಈ ಪಾಪಿಯನ್ನು ಕೊಂದ್ರೆ ಯಾವ ಸಂಸ್ಕಾರ ಬೇಡ, ಕೊಂದು ಬೇಡ.
ಇಬ್ಬರು.
ಸರಿಯಾಗಿ ಕೇಳು.
ಯಾವ ಸರಿಯಾಗಿ ನೀನು ಹೇಳು.
ಗುದ್ರು ನಾವು ಮನೆಗೂ ಪರಿಹಾರ ಕಳಿಸ್ತೇವೆ, ಅವ್ರ ಮನೆಗೆ ಪರಿಹಾರ ಕಳಿಸ್ತೇವೆ.
ಎಂತ ಬುದ್ಧಿಯಿಂದ ಸತ್ತು ಹೋದ್ರೆ ಪರಿಹಾರ ಕೊಟ್ಟರೆ ಏನು ಪ್ರಯೋಜನ ನಿಮಗೆ?
ಅವ್ರ ಹೆಂಡತಿ ಮಕ್ಕಳಿಗೆ ಉಪಯೋಗಕ್ಕೆ ಬರ್ತದೆ.
ಹೋದ ಪ್ರಾಣ ತರಲಿಕ್ಕೆ ಮೇಲೆ ಆಗ್ತದಾ?
ಓ, ಹಾಗಾಗುದು.
ಏನು?
ಈಗ ಬಂದು ನೀನು ಹೋರಾಡುವುದು ನಮ್ಮಿಬ್ಬರಲ್ಲೇನಾ?
ಹಾ,
ನಮ್ಮಿಬ್ಬರ ಜೋಡಿ ಅಂತ ಹೇಳಿದ್ರೆ ಹೇಗೆ ಗೊತ್ತುಂಟಾ?
ಹೇಗೆ?
ಬೆಂಕಿ ಮತ್ತೆ ಸಿಂಹದ ಹೋರಾಟವೇನು ನಿನ್ನದು?
ಇದರಲ್ಲಿ ಬೆಂಕಿ ಯಾರು, ಸಿಂಹ ಯಾರು?
ಮಿತ್ರ, ಸ್ವಲ್ಪ ಹಿಟ್ಟ ಸಿಗ್ಬೇಕು ಇವತ್ತು.
ಏನ? ಹೌದಾ?
ತೋರಿಸ್ತೇನೆ ನೋಡಿ ಚಾಪಿಗ. ಸಿಂಹ ನಾನೇ, ಸಿಂಹ ನಾನೇ.
ಮತ್ತೆ ಶಿವನಿ ಸರಿ ಲೆಕ್ಕ ಹಾಕಿದ್ರೆ ಮುಖದಲ್ಲಿ 3 ಗಂಟೆ ಮಾಂಸ ಎಲ್ಲ ಭಾಗ ನಿನ್ನ ಮುಖದಲ್ಲಿ. ನಿನ್ನನ್ನು ಸಿಂಹ ಅಂತ ಯಾರು ಕರೀತಾರೆ? ನೀನು ಸಿಂಹ ಅಂತ ತಿಳಿದುಕೊಂಡಂತೆ ಇಲಿ ಮರಿ ನಿನ್ನನ್ನು ಗೊತ್ತಿಲ್ಲ. ಮತ್ತೆಂತದ್ದು, ನಮ್ಮ ದೇಶಕ್ಕೆ ಸಾಂಕ್ರಾಮಿಕ ರೋಗ ತಂದು ಹಾಕಿದವ ನೀನ.
ಹೌದು,
ನಮಗೆ ಬೇಸರವಾಗುತ್ತದೆ, ಸಂತೋಷವಾಗುತ್ತದೆ. ಸಂತೋಷ ಯಾಕೆ ಕೇಳು?
ಯಾಕೆ?
ನಮ್ಮ ದೇಶಕ್ಕೆ ಬಂದಂತ ಸಾಂಕ್ರಾಮಿಕ ರೋಗ ದೂರವಾಗಿ ಎಷ್ಟೋ ಸಮಯ ಕಳೆಯುತ್ತದೆ, ಸಂತೋಷ. ಬೇಸರ ಯಾಕೆ ಕೇಳು? ಆ ರೋಗವನ್ನು ಹಿಡ್ಕೊಳ್ಳೋದು ಈ ವರ್ಷಕ್ಕೂ ಬಿಡಲಿಲ್ಲ ಅಂತ ಬೇಸರ ಆಗುದು.
ನೀನು ಪುಣ್ಯಾತ್ಮ, ಇವತ್ತಾದ್ರೂ ನನ್ನ ಮಾನ ಮರ್ಯಾದೆ ಉಳಿಸ್ತಿ ಅಂತ ಮಾಡಿದೆ.
ನೀನ್ ಸರಿಯಾಗಬೇಕು ಅಂತಂದ್ರೆ ಇವತ್ತೇ ಮರ್ಯಾದೆ ತೆಗಿಬೇಕು ನೀನು.
ಎದ್ದೆ ಬಿಟ್ಟು ನಮಸ್ಕಾರ ಅಣ್ಣ.
ಏ, ಹೋಗ್ತೀಯ ಇಲ್ವಾ? ಹಾ, ಮತ್ತೆ?
ಹೋಗುವ ಪ್ರಶ್ನೆ ಇಲ್ಲ. ಮಾಡಿದ ಅಪರಾಧಕ್ಕೆ ಬೇಕಾಗಿ ದೊರೆಗಳ ಪಾದವನ್ನು ಕಟ್ಟಿಕೊಂಡರೆ ಕ್ಷಮಾಗ್ರಹವನ್ನು ಇಲ್ಲ ಎದೆಗುಂಡೆಗೆ ಸೀಳು.
ಹಾ, ಹೌದಾ? ಹೋಗುವ ಆಗುದಿಲ್ಲ.
ಮಿತ್ರ, ಇದೇನೋ ಕಣ್ಣೆಲ್ಲ ಕತ್ತಲೆ ಬಂದ ಉಂಟು ಇವತ್ತು, ಕಣ್ಣು ಕತ್ತಲೆ ಬಂದ ಉಂಟು.
ಕಣ್ಣು ಕತ್ಲೆ ಬರ್ತದೆ, ಮತ್ತೆಂತದಾಗ್ತದೆ ಮಾರಾಯ. ಕಾರ್ಯಕ್ರಮ ಪೂರೈಸಿಕೊಂಡು ಮನೆಗೆ ಹೋಗಿ ವಿಶ್ರಾಂತಿ ಪಡೆದರೆ ಎಂತದ್ದು ಆಗುದಿಲ್ಲ, ಆರೋಗ್ಯ ಸರಿ ಇರ್ತದೆ. ಹುಚ್ಚರಾಗಿ ಹಗಲಿಡೀ ತಿರುಗಾಡ್ತಾ ಇದ್ರೆ ಮತ್ತೆಂತದಾಗ್ತದೆ? ಕಣ್ಣು ಕತ್ಲೆ ಬರ್ತದೆ.
ಏ, ಆಗುವುದಿಲ್ಲ ಅಂತ ಹೇಳುವುದಕ್ಕೂ ಕಾರಣವುಂಟ?
ಏನು ಏನು ಕಾರಣ?
ನಮ್ಮದೆಲ್ಲ ಪರಾಕ್ರಮ ಹೇಗೆ ಕೇಳು.
ಹೇಗೆ?
ನಮ್ಮೊಡನೆ ಹೋರಾಡಬೇಕು ಅಂತ ಆದ್ರೆ ಇಂಥವರೇ ಬರ್ಬೇಕಾ?
ಯಾರು ಬರಬೇಕು?
ಎಂತವರು ಗೊತ್ತುಂಟಾ?
ಎಂತವರು?
ಆ ಸಾಕ್ಷಾತ್ ವಿಶ್ವನಾಥ ನಮ್ಮ ಎದುರುಗಡೆ ಬಂದು ನಿಲ್ಬೇಕಾ?
ಯಾರು ಬರಬೇಕು?
ವಿಶ್ವನಾಥ.
ನೀನ್ ತಲೆಬಿಸಿ ಮಾಡುವುದೇ ಬೇಡ.
ಏನು?
ನೀನ್ ಎಣಿಸಿಕೊಂಡಂತ ವಿಶ್ವನಾಥನ ಮನುಷ್ಯ ರೂಪದಲ್ಲಿ ಬಂದು ನಿಂತುಕೊಂಡಿದ್ದಾರೆ ತಿಳ್ಕೊ ಸಾಕು.
ವಿಶ್ವನಾಥ 6 ತಿಂಗಳು ನಮ್ಮ ಮೇಲೆ ಕರುಣೆ ಇರಲಿ ವಿಶ್ವನಾಥ.
ಹಾ, 6 ತಿಂಗಳಲ್ಲ, 6 ವರ್ಷ ಬೇಕಾದ್ರೆ ಅವಕಾಶ ಕೊಡ್ತೇವೆ.
ಹಾ, ಹೇಗೆ?
ಹೇಗಿರ್ಬೇಕು ಕೇಳು. ಸಮಯ ಪಾಲನೆ ಮಾಡಬೇಕು.
ಹಾ
ಬದುಕಿನಲ್ಲಿ ಪ್ರಥಮವಾಗಿ ಶಿಸ್ತು ಪಾಲನೆ ಮಾಡಬೇಕು.
ಹಾ
ಕ್ಷೇತ್ರಕ್ಕೆ ಅಪಕೀರ್ತಿ ತರುವಂತ ಕೆಲಸವನ್ನು ಯಾವ ಕಾಲಕ್ಕೂ ಮಾಡಕೂಡದು. ಹಾಗೆ ಮಾಡ್ತಾರೆ ಅಂತಾದ್ರೆ ಅವರನ್ನು ಈ ಕ್ಷೇತ್ರದಲ್ಲಿ ಇರಿಸಿಕೊಳ್ಳುವುದಲ್ಲ ನಾವು ಕಳೆದ ವರ್ಷ ತೀರ್ಮಾನ ಮಾಡಿ ಆಗಿ ಹೋಗಿದೆ.
ಹಾ
ಮಿತ್ರ,
ಹಾ,
ಹಾ
ನೀನೆಷ್ಟು 6 ತಿಂಗಳು ಕೇಳಿದೆ ಈಗ?
6 ತಿಂಗಳು
6 ತಿಂಗಳು ಮಳೆಗಾಲ ಅವನು ಉಂಗುರ ನಮ್ಗೆ ಬೇಡ, ಇವತ್ತು ಮಾತ್ರ ಕೇಳ ಸಾಕು.
ಬೇಡವಾ? ಏ, ನಿನ್ನದೇನು ಹೇಳುದು?
ಎಂತದ್ದು?
ಹಾ, ಸತ್ಯ, ನೀ ಸತ್ಯ.
ಎಂತದ? ಯಾರ
ಅಣ್ಣ, ಸಾಕಿ ಸಾಕಿ ಹಿಂದೆ ಬರುದಲ್ಲ, ಮುಂದೆ.
ಎಂತ ತಾಕ್ತಿ ಅಂತ ನನ್ನಲ್ಲಿ ನೀನ್ ಕೇಳುದ?
ಹೌದಪ್ಪ.
ಪಾಪಿಗಳೇ, ಎಂತೆಂತ ಕ್ಷೇತ್ರದಲ್ಲಿ ಎಂತರ ಜೊತೆಗೆ ತಾಗಿ ಹುಡುಗ ಅಡ್ಡಿನ ತರಿಸಿಕೊಂಡು ಬಂದವ ನಾನು.
ಏನ
ನನ್ನ ನೀವು ತಾಕ್ತೀರ ಅಂತ ಕೇಳುದ? ಸರಿ ನಿಂತು ಒಂದು ಸುತ್ತಿ ಬರ್ತೀರ ನನ್ನ ಜೊತೆಗೆ ನೀವು.
ಗೊತ್ತಾಯ್ತು ಕೂಗುದು ನೋಡಿದ್ರೆ.
ಯಾರ
ಏ, ನಾವು ಸಾಕ್ತೇವಂತ ಹೇಳುವುದಕ್ಕೂ ಕಾರಣವಂತ.
ಅವರು ಕೂಗುವುದಕ್ಕೆ ನಮ್ಮ ಹಿಂದಿನ ಅನೇಕ ವರ್ಷದ ಪರಿಶ್ರಮ ಉಂಟು ತಿಳ್ಕೊ ನೀನು. ಅವ್ರಿಗೆ ಗೊತ್ತುಂಟು, ನಿನ್ಗೆ ಗೊತ್ತಿಲ್ಲ.
ನಾವು ಅದಕ್ಕೆ ನಿನ್ನನ್ನು ನೋಡಿಯೇ ಪರಿಶ್ರಮ ಮಾಡ್ತಾ ಇರುವುದು.
ಮಿತ್ರ, ಅವನ ಪರಿಶ್ರಮ ಉಂಟು, ನಮ್ಮ ಪರಿಶ್ರಮ ಇಲ್ಲ ಸ್ವಲ್ಪ.
ನಾನು ಆಗ್ತೇನೆ ಅಂತ ಹೇಳುವುದಕ್ಕೂ ಕಾರಣ ಉಂಟು.
ಏನು?
ನೀನು ಎಂತೆಂತ ಕ್ಷೇತ್ರದಲ್ಲೂ ಎಂತೆಂಥವರಿಗೂ ತಾಗಿ ಹುಡುಗ ಅಡ್ಡಿಲ್ಲ ಅಂತ ಅನಿಸಿಕೊಂಡು ಬಂದವನಿಗೆ ಈ ವರ್ಷವನ್ನು ನಾವು ತಾಗಿದ್ರೆ ಒಂದೇ ಮೇಲ್ ಬೀಳ್ತೇವೆ, ಇಲ್ಲ ಮನೆಗೆ ಹೋಗ್ತೇವೆ.
ಹ ಹ ಹಾ ಹಾಗಿದ್ರೆ ಹಾ ಈಗ ನನಗೆ ಗೊತ್ತಾಯ್ತು ನೀವು ಯಾರು ಅಂತ.
ಯಾರು?
ಸಗಣಿ ಹೊತ್ತವರಲ್ಲಿ ಸರಸವಾಡುವುದಕ್ಕಿಂತ ಗಂಧ ಹೊತ್ತವರಲ್ಲಿ ಗುದ್ದಾಡುವುದು ಲೇಸು ಅಂತ.
ಮಿತ್ರ, ಗಂಧ ಎನ್ನುವಾಗ ನಂಗೆ ನೆನಪು ಬಂತು.
ಏನ? ಏನೋ?
ಕಳೆದ ವರ್ಷ ಗೊತ್ತುಕೊಳ್ಳೋದು ನೆನಪಾಯ್ತು ಅವ್ರಿಗೆ.
ಗಂಧ ಉಂಟಾ?
ಪ್ರಾಣವುಳಿದ ವೀರಬಾಲದ ಶೋಣಿಪಾಲಕನಪ್ಪಿ ತೋಷದಿ ಸ್ಥಾನ ಮಾನವ ಈವಿನಿಂದನೆ ಬೇಡ ಸಗಮಲನು.